ಹೊಸದಾಗಿ ಏನಾರ ಇದ್ರೆ ಕೇಳಿ.
ಅದೇ ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ ಸರ್.
ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ.
ಆ
ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ, ಲಾಕಪ್ ಡೆತ್ ಅಂತೇಳಿ ಆರೋಪಿಸಿ ಒಂದು ಪ್ರತಿಭಟನೆಗಳಾಗ್ತಾರೆ.
ಏನು?
ದಾವಣಗೆರೆಯಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಡೆತ್ ಆಗಿದೆ, ಅದನ್ನ ಲಾಕಪ್ ಡೆತ್ ಪೊಲೀಸ್ ಅವ್ರು ಮಾಡಿದ್ದಾರೆ ಅಂತೇಳಿ ಪರಿಸ್ಥಿತಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ. ಪೊಲೀಸರ ಮೇಲೆ ಕಲ್ತೂರಾಟ ಮಾಡುವಂತ ಕೆಲಸ ಆಗ್ತದೆ.
ಈಗ ಅವನಿಗೆ ಪಿಟ್ಸ್ ಬತ್ತಿತ್ತಂತೆ. ಅದಕ್ಕೆ ನಾನೇನು ಹೇಳಿದ್ದೀನಿ ಅಂತಂದ್ರೆ, FIR ಹಾಕದೇನೆ ಪೊಲೀಸ್ ಸ್ಟೇಷನ್ ಕುಳಿಸ್ಕೊಂಡಿದ್ರಲ್ಲ, ಅದು ತಪ್ಪು. ಅದಕ್ಕೆ ಆ ಇನ್ಸ್ಪೆಕ್ಟರ್ DYSP suspend ಮಾಡಿ ಅಂತ ಹೇಳಿ. ಯಾಕಂತಂದ್ರೆ FIR ಮಾಡದೇನೆ ಯಾರನ್ನೂ ಕೂಡ ಕರ್ಕೊ ಕುಳ್ಳಿಸ್ಕೊಳಕ್ಕಾಗಲ್ಲ, ವಿಚಾರಣೆ ಮಾಡಿ ಕಳಿಸ್ಬಿಡ್ಬೇಕು, ಅಲ್ಲೇ ಇಟ್ಕೊಳಕ್ಕಾಗೋದಿಲ್ಲ. ನಾನು ಅದಕ್ಕೆ ಪೊಲೀಸ್ನವ್ರದ್ದು ತಪ್ಪಿದೆ ಮಾಡಿ ಅಂತ ಹೇಳಿದೆ. ಬಟ್ ಲಾಕಪ್ ಡೆತ್ ಅಲ್ಲ ಅದು. ನಾನು ವಿಚಾರಣೆ ಮಾಡಿದೆ ಈಗಾಗಲೇ, ಲಾಕಪ್ ಡೆತ್ ಅಲ್ಲ. ಅಲ್ಲಿ ಕರ್ಕೊಂಡು ಹೋಗಿದ್ರಲ್ಲ ಆಸ್ಪತ್ರೆಗೆ, ಪಿಟ್ಸ್ ಬಂದಿತ್ತಂತೆ ಅವನಿಗೆ. ಆಸ್ಪತ್ರೆಗೆ ಕರ್ಕೊ ಹೋದ್ಮೇಲೆ ಅವನು ಹಸುವಾಗಿದ್ದಾನೆ. But it is subject to enquiry, ಗೊತ್ತಾಯ್ತಾ? ಸೊ ಇದು ಪರಿಸ್ಥಿತಿ.
ಸರ್, ಪ್ರಜ್ವಲ್ ವಿಚಾರದಲ್ಲಿ ಜೈಶಂಕರ್ ರಿಪ್ಲೈ ಮಾಡಿದ್ದಾರೆ, ಪಾಸ್ಪೋರ್ಟ್ ನ ಕ್ಯಾನ್ಸಲ್ ಮಾಡೋದಕ್ಕೆ ನಾವು ಪ್ರೋಸೆಸ್ ಮಾಡ್ತಾ ಇದೀವಿ ಅಂತ.
ಜೈಶಂಕರ್ ಅವರು ಸೆಂಟ್ರಲ್ ಮಿನಿಸ್ಟರ್
ಇಲ್ಲ ಮಾಡಿ ಅಪ್ಪ, ಅವರೇ ಎಲ್ಲ ಇಶ್ಯೂ ಮಾಡಿರೋದು. ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಇಶ್ಯೂ ಮಾಡಿರೋದು. ಮಾಡ್ಲಿ, ಕ್ಯಾನ್ಸಲ್ ಮಾಡ್ಲಿ, ಶೋಕಾಸ್ ನೋಟಿಸ್
ಅಲ್ಲ, ನಿಮ್ಮಿಂದ
ಅಲ್ಲ,
ಕೊಟ್ಟು.
ಲೆಟರ್ ಡಿಲೇ ಆಯ್ತು ಅಂತ,
ರಾಜ್ಯ
ಲೇಟ್ ಆಯ್ತು ಅಂತ
ಲೆಟರ್ ಡಿಲೇ ಆಯ್ತು, ಮೇ
ಸರ್ಕಾರದಿಂದ ಪತ್ರ ಕೊಡೋದು ತಡ ಆಗಿದೆ. 21ನೇ ತಾರೀಕು ರಾಜ್ಯ ಸರ್ಕಾರ ಪತ್ರ ಬರೆದಿದೆ ನಮಗೆ ಅಂತ
ಲೆಟರ್ ಕೂಡ ಡಿಲೇ
ಎಷ್ಟು
ಜೈಶಂಕರ್ ಹೇಳಿದ್ದಾರೆ.
ಡಿಲೇ ಆಗಿದೆ ಅಂತ.
ಜೈಶಂಕರ್ ಇದು ಮಾಡಿದ್ದಾರೆ.
ನಾನು ಬರೆದ 10 ದಿನಗಳಾಯ್ತು,
ಪ್ರೋಸೆಸ್ ಲೇಟ್ ಆಯ್ತು ಅವ್ರದ್ದು ಅಂತ
ಪ್ರೋಸೆಸ್ ಲೇಟ್
10,
ರಾಜ್ಯ ಸರ್ಕಾರದ ಪ್ರೋಸೆಸ್.
ಮಾಡಿದ್ರು ಅಂತ
15 ದಿನಗಳಾಗಿರ್ಬೇಕು. 15 ದಿನಗಳಾಯ್ತು ಬರೋದು ನಾನು. ಮೊದಲನೇ ಲೆಟರು, ಎರಡನೇ ಲೆಟರ್ ಪೊಲೀಸ್ನವ್ರು ಬರೆದಿದ್ದಾರೆ, SIT ಅವರು ಬರೆದಿದ್ದಾರೆ.
21ನೇ ತಾರೀಕು ನೋಡಿರ್ಬೇಕಷ್ಟೇ.
ಇನ್ನು ಏನು ಬರೀಬೇಕಂತೆ ಅವ್ರಿಗೆ?
ಡಿಲೇ ಡಿಲೇ ಟ್ಯಾಕ್ಟಿಕ್ಸ್ ಅಷ್ಟೇ.
ಮೊಸರಲ್ಲಿ ಕಲ್ಲು ಹುಡ್ಕೊಂಡು ಮಾಡಕ್ ಹೋಗ್ಬಾರ್ದು. ಆಯ್ತಪ್ಪ ಲೇಟ್ ಆಗದೆ ಅಂತ ಅಸ್ಯೂಮಿಂಗ್ ಫಾರ್ the arguments, ಈಗ ಇಶ್ಯೂ ಮಾಡಿ, ಈಗ ಕ್ಯಾನ್ಸಲ್ ಮಾಡಿ.
ಕುಮಾರಸ್ವಾಮಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ಅದು ಅಷ್ಟು ಸುಲಭ ಅಲ್ಲ, ತುಂಬಾನೇ ಪ್ರೋಸೆಸ್ ಹಿಡಿತದೆ ಅಂತ ಹೇಳಿದಾರೆ ಇವತ್ತು.
ಸರ್ ಸರ್ ಕುಮಾರಸ್ವಾಮಿ ಅವರು ಹೇಳ್ತಾರೆ
<laughs>
ಕ್ಯಾನ್ಸಲ್ ಮಾಡೋದು ಅಷ್ಟು ತುಂಬಾ ಸುಲಭ ಅಲ್ಲ ಅಂತ.
ಅವರು ಫಾರಿನ್ ಮಿನಿಸ್ಟರ್, ಅಫೇರ್ಸ್ ಮಿನಿಸ್ಟರ್ ಅಲ್ಲ,
ಸರ್. ಅವ್ರು ಇವತ್ತೊಂದು
ಸರ್, ಅವ್ರು ಹೇಳ್ತಾರೆ
ಅವ್ರು
ಗಂಭೀರವಾದಂತ ಒಂದು
ಸರ್.
ಕೇಂದ್ರದಲ್ಲಿ ಯಾವಾಗಲೂ ಮಂತ್ರಿ ಆಗಿರ್ಲಿಲ್ಲ, ಈಗ ಚೀಫ್ ಮಿನಿಸ್ಟರ್ ಆಗಿದ್ರು ಅಷ್ಟೇ.
ಸರ್ ಸರ್ವೇ ಸರ್, ಸರ್ ಈ ಪ್ರಕರಣದಲ್ಲಿ
ಸರ್, ನಿಮ್ಮ ಮೇಲೆ ಒಂದು ಗಂಭೀರವಾದ ಸರ್ ಅವ್ರೊಂದು ಮಾತು ಹೇಳ್ತಾರೆ, Rakesh Siddaramaiah ಅವರ ಹೆಸರನ್ನು ಈ ವಿಚಾರದಲ್ಲಿ ತಂದಿದ್ದಾರೆ ಸರ್ ಅವರು. ಅಂದ್ರೆ ನಿಮ್ಮನ್ನು ಕೇಳ್ಕೊಂಡು ಫಾರಿನ್ಗೆ ಹೋಗಿದ್ರ ಅಂತ ಕೇಳ್ತಾರೆ.
ನೋಡ್ರಿ, Rakesh Siddaramaiah ಅವರು ಸತ್ತು 8 ವರ್ಷ ಆಯ್ತು. ಈಗ ವಿಚಾರನ ಪ್ರಸ್ತಾಪ ಮಾಡೋದಿದೆಯಲ್ಲ, ಅದು ಮೂರ್ಖತನ,
ಆ ಇಶ್ಯೂ ಡಿಫ್ರೆಂಟು, ಇದು ಡಿಫ್ರೆಂಟ್.
ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು.
ಸರ್ ಈಗ
ಅವರು 2016ರಲ್ಲಿ ಸತ್ತೋದ, ಎಷ್ಟನೇ ಇಸ್ವಿ ಈಗ?
24, 8 ವರ್ಷ ಆಯ್ತು.
ಅದಕ್ಕೂ ಇದಕ್ಕೂ ಸಂಬಂಧ ಏನು?
ರಿಲೆವೆನ್ಸಿ ಇದೆ. ರೇಪ್ ಮಾಡಕ್ಕೆ ಹೋಗಿದ್ರಾ?
ಇಲ್ಲಿ ಇವ್ರ ಅಣ್ಣನ ಮಗ ರೇಪ್ ಮಾಡಿದಾನೆ ಅಂತ ಇರೋದು ಕೇಸು.
ಅವನೇನು ರೇಪ್ ಮಾಡಿಲ್ವಲ್ಲ?
ವೈರಲ್ ಮಾಡಿದ್ ಇನ್ನೂ ಅಪರಾಧ ಅಂತ ಸರ್. ಅವರು ವೈರಲ್ ಮಾಡಿರೋದು ಇನ್ನೂ ಅಪರಾಧ ಅಂತ.
ಅದು ಇಲ್ಲಿ ಯಾವ ಸೆಕ್ಷನ್ ನಲ್ಲಿ ಹೇಳ್ತದೆ?
ಅಲ್ಲ, ಮಹಿಳೆಯರ ಬ್ಲರ್ರು ಮಾಡ್ದೇನೆ ಅಪ್ ಮಾಡಿ.
ಅಲ್ಲ, ಯಾವ ಸೆಕ್ಷನ್ ಅಪ್ಪ ಅದು? ಇಂಡಿಯನ್ ಪೀನಲ್ ಕೋಡ್ ನಲ್ಲಿ ಯಾವ ಸೆಕ್ಷನ್ ಹೇಳ್ತದೆ? ಇಂಡಿಯನ್ ಪೀನಲ್ ಕೋಡ್ ನಲ್ಲಿ ಸೆಕ್ಷನ್ ಹೇಳಿದ್ರೆ ಕೋರ್ಟ್ ಮಾಡಿದ್ರೇನೆಯ?
ಮಹಿಳೆಯ ತೇಜೋವಧೆ ಮಾಡಿದ್ದಾರೆ ಅಂತ ಹೇಳಿ ಸರ್, ಮಹಿಳೆಯರು.
ಇಲ್ಲ ಇಲ್ಲ
ಏನ್ ಮಾಡಿಲ್ಲ, ಮಾಡಿಲ್ಲ.
ಮತ್ತೆ ಮಾಡದೆ ಹೋದ್ರೆ ಇಂಡಿಯನ್ ಪೀನಲ್ ಕೋಡ್ ಅಲ್ವಾ? ಅದ್ರ ಪ್ರಕಾರ ತಾನೇ ಶಿಕ್ಷೆ ಕೊಡೋದು.
ಸರ್, ಈ
ಯಾವ ಸೆಕ್ಷನ್ ಅಡಿನಲ್ಲಿ ಕುಮಾರಸ್ವಾಮಿ ಹೇಳೋದು ಹೇಳ್ತಾ ಇದ್ದಾರೆ. ನಾನು ಅದನ್ನ ಅವ್ರ ಮುಖ ತೋರಿಸಿ ಇದೆಲ್ಲ ಮಾಡಿ ಪ್ರಚಾರ ಮಾಡೋದು ಅದು ರೈಟ್ ಸರಿ ಅಂತ ಹೇಳಕ್ ಹೋಗಲ್ಲ. It is also an offence. But ಇವ್ರು ಹೇಳೋ ಪ್ರಕಾರ ಇದು ರೇಪ್ಗಿಂತ ದೊಡ್ಡದು ಅಂತ ಹೇಳ್ತಾರಲ್ಲ, ಯಾವ ಸೆಕ್ಷನ್ ಅಡಿಲಿ ಬರ್ತದೆ ಅದು? ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಬರ್ತದೆ? ಅಥವಾ ಇನ್ಯಾವ್ದಾದ್ರು ಕ್ರಿಮಿನಲ್ ಲಾ ಇದ್ರೆ, ಇವ್ರದ್ದೇನಾದ್ರು ಹೊಸ ಕ್ರಿಮಿನಲ್ ಲಾ ಇದ್ರೆ ಹೇಳಿ.
ದೇವೇಗೌಡರಿಗೆ ಕಳ್ಸಿರೋದಕ್ಕೆ ಸರ್ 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 ಒಂದೇ ನಿಮಿಷ
ಏನೋ ಹೇಳ್ತಾರೆ ನಡ್ರಿ.
ಅವರು ಈ ಪ್ರಕರಣ ನೀವು.
ಸಿಎಂ ಸರ್.